ನಾವು ಆಕ್ಚುಲಿ ಅವ್ರದ್ದು ಸ್ಟೋರೀಸ್ ಎಲ್ಲ ಕೇಳಿದ್ವಿ. ಅವ್ರು ಹೆಂಗೆ ಪಾಲಿಟಿಕ್ಸಿಗೆ ಬಂದ್ರು, ಅವ್ರದ್ದು ಫಸ್ಟ್ ಸ್ಯಾಲರಿ ಎಷ್ಟು, ಅವ್ರು ಏನ್ ಓದಿದ್ರು, ನಮ್ಗೆ ಅವೆಲ್ಲ ಏನು ಗೊತ್ತೇ ಇರ್ಲಿಲ್ಲ. ಅವ್ರದ್ದು ಮದ್ವೆ ಹೆಂಗಾಯ್ತು, ಯಾರು ಫಸ್ಟ್ ಯಾರನ್ನ ಇಷ್ಟಪಟ್ಟಿದ್ದು, ಅವ್ರ ಪ್ರೀತಿ ಹೆಂಗಾಯ್ತು ಎಲ್ಲ ಕೇಳಿದೀವಿ. ಮಂಗಳೂರಲ್ಲಿ ನೋಡಿದ್ದಂತೆ, ಅಲ್ಲಿಂದ ಪ್ರೀತಿಯಾಗಿ ಜಾಸ್ತಿ ಹೇಳಲಿಲ್ಲ, ಅವ್ರಿಗೆ ನಾಚಿಕೆನೂ ಆಗ್ತಾ ಇತ್ತು, ಅದನ್ನ ಜಾಸ್ತಿ ಅವ್ರು ರಿವೀಲ್ ಮಾಡ್ಲಿಲ್ಲ.
ತಾತ ಅಂದ್ರೆ ನನಗೆ ಅವ್ರದ್ದು ಸಿಟ್ಟು, ಅದರಲ್ಲಿ ಅವರ ಪ್ರೀತಿ. ಬರೀ ಕಾಲಲ್ಲಿ ಆಚೆ ಹೋದೆ, ಇಲ್ಲ ನಾನು ತುಂಬಾ ಲೇಟಾಗಿ ಮಲ್ಕೊಂಡೆ, ಅದಕ್ಕೆ ಸಿಟ್ಟಲ್ಲಿ ಬೈಯೋರು. ಆದ್ರೆ ಅದ್ರ ಹಿಂದೆ ಇರೋ ಪ್ರೀತಿ ನನಗೆ ಗೊತ್ತಾಗಿದೆ. ರಾಯಲ್ ಎನ್ಫೀಲ್ಡ್ ಅಂತ ಬುಲೆಟ್ ನ ಹಿಡ್ಕೊಂಡು ಓಡಾಡ್ತಿದ್ರು ಅಂತ ನನಗೆ ಹೇಳ್ತಿರು ಅವಾಗ. ನನಗೂ ಒಂದು ಕೊಡಿಸ್ಬೇಕಂತ ತುಂಬಾ ಆಸೆ ಇತ್ತು ಅಂತ ಅದನ್ನು ಹೇಳಿದ್ರು. ಆದ್ರೆ ತುಂಬಾ ಭಯ ಈಗ ನನಗೆ ಕೊಡಕ್ಕೆ ಟೂ ವೀಲರ್ ಅಂತ, ಬೇಡ ಅಂತ ಬಿಟ್ಟಿದ್ದು.
ಲೈಟ್ ಆದಾಗ ನಾವು ಬರ್ತೀವಿ ಡೋರ್ ಓಪನ್ ಮಾಡಿ, ಅವಾಗ ಬಂದು ಅವ್ರು ಡ್ರೆಸ್ ಚೇಂಜ್ ಮಾಡಿ ಎಲ್ಲ ರೆಡಿ ಆಗ್ತಿದ್ರು ಊಟಕ್ಕೆ. ಅದು ಈಗ ರಾತ್ರಿ ಆದಾಗ ಅದ್ ನೆನಪು ಬರುತ್ತೆ. ಹಂಗೆ ಸಿನಿಮಾ ಹಾಡು ಆಡ್ತಾ ಇದ್ರು, ಒಂದೊಂದು Kannada ಸಿನಿಮಾ ಹಾಡು, ಹಿಂದಿ ಸಿನಿಮಾ ಹಾಡು, ಡಾನ್ಸ್ ಮಾಡ್ತಾ ಇದ್ರು. ನಾವ್ ಅವೆಲ್ಲ ನೋಡೇ ಇಲ್ಲ, ಫಸ್ಟ್ ಟೈಮ್ ನೋಡಿರೋದು ಅವೆಲ್ಲ. ತುಂಬಾ ಖುಷಿ ಆಯ್ತು.
Vasantha Bangera ಪ್ರೀತಿಯ ಮೊಮ್ಮಕ್ಕಳು ಮೂರು ಜನ ಇಲ್ಲಿದ್ದಾರೆ. ಮೂರು ಜನರದ ಹೆಸರು ಹೇಳಿ ನೀವು.
ನನ್ನ ಹೆಸರು ಪೂರ್ವಿಕಾ.
ನನ್ನ ಹೆಸರು ವೇದಾಂತ್.
ನೀವು
ಸೃಷ್ಟಿ.
ಮೂರು ಜನ ಇದ್ದಾರೆ ಜೊತೆಗೆ. ಅಜ್ಜ ತಾತ ಅಂತ ಅಂದಾಗ ಏನ್ ನೆನಪಾಗತ್ತೆ?
ನಮ್ಗೆ ನಾವು ಸಮ್ಮರ್ ಹಾಲಿಡೇಸ್ ಅಲ್ಲಿ ನಾನು ನನ್ನ ತಮ್ಮ ಇಲ್ಲಿ ಬರ್ತಾ ಇದ್ವಿ. ಅವಾಗ ನಮ್ಗೆ ಅವ್ರು ಸಿಗ್ತಾ ಇದ್ದಿದ್ದೆ ರಾತ್ರಿ ಮಾತ್ರ. ನಾವು ಊಟ ಟೈಮಲ್ಲಿ ಕಾಯ್ತಾ ಇದ್ವಿ. ಅವಾಗ ಅದೇ ಫೋನ್ ಬರ್ತಾ ಇತ್ತು ನಮ್ಗೆ 7 o'clock ಅಷ್ಟೊತ್ತಿಗೆ, ಏನ್ ಬೇಕು ನಿಮ್ಗೆ ಅಂತ. ಅವಾಗ ನಾವು ಏನೆಲ್ಲ ಹೇಳಿದ್ರು ಎಲ್ಲಾ ತರ್ತಾ ಇದ್ರು, ಡಬ್ಬ ಡಬ್ಬ ತರ್ತಾ ಇದ್ರು. ಕಿಂಡರ್ ಜಾಯ್ ಚಾಕ್ಲೇಟ್ ಇಂದ, ಐಸ್ ಕ್ರೀಮ್ ಇಂದ, ಚೋಕೋಬಾರ್, ಲಾಲಿ ಕ್ಯಾಂಡಿ ಅಂತ ಬರುತ್ತಲ್ಲ ಅದು ಎಲ್ಲಾ ತಗೋ ಬರ್ತಾ ಇದ್ರು. ಒಂದಿನ ನಾವು ಫೋನ್ ಕೇಳಿದ್ವಿ ಆಟ ಆಡಕ್ಕೆ, ಅದ್ನು ತಂದಿದ್ರು. ಆಮೇಲೆ ನಾವು ಮಮ್ಮ ಹತ್ರ ಬೈಸ್ಕೊಂಡು ವಾಪಸ್ ಕಳ್ಸಿದ್ದಾಯ್ತು ಅದನ್ನ.
ಹಾ, ಸೇಮ್ ಮೆಮರೀಸ್ ನಂದನು. ಸಮ್ಮರ್ ಹಾಲಿಡೇಸ್ ಬಂದಾಗೆಲ್ಲ ಕೇಳಿದಾಗೆಲ್ಲ ಏನ್ ಬೇಕು ಎಲ್ಲ ತರ್ತಿದ್ರು. ಆಮೇಲೆ ಅವ್ರದ್ದು ತಾತ ಅಂದ್ರೆ ನನಗೆ ಅವ್ರದ್ದು ಸಿಟ್ಟು, ಅದರಲ್ಲಿ ಅವರ ಪ್ರೀತಿ, ಅದು ತುಂಬಾ ನೆನಪು ಬರುತ್ತೆ.
ಸಿಟ್ಟು ಹೇಗೆ?
ಸಿಟ್ಟು ಅಂದ್ರೆ ಸಣ್ಣ ಪುಟ್ಟ ವಿಚಾರಕ್ಕೆ. ಈಗ ನಾನು ಬರೀ ಕಾಲಲ್ಲಿ ಆಚೆ ಹೋದೆ, ಇಲ್ಲ ನಾನು ತುಂಬಾ ಲೇಟಾಗಿ ಮಲ್ಕೊಂಡೆ, ಅದಕ್ಕೆ ಸಿಟ್ಟಲ್ಲಿ ಬೈಯೋರು. ಆದ್ರೆ ಅದ್ರ ಹಿಂದೆ ಇರೋ ಪ್ರೀತಿ ನನಗೆ ಗೊತ್ತಾಗಿದೆ.
Can you share some memories? No. Okay. ನೀವೀಗ ತಾತಂದು ಡಬ್ಬ ಡಬ್ಬ ತರ್ತಾ ಇದ್ರು. ಈ ಲಾಸ್ಟ್ ಮೂಮೆಂಟ್ ಅಲ್ಲಿ ತಾತನ ಹತ್ರ ತುಂಬಾ ಮಾತಾಡಿದ್ದೀರಿ ಅಂತ ಅನ್ಸುತ್ತೆ. ಏನೆಲ್ಲ ಮಾತಾಡಿದ್ರು?
ನಾವ್ ಆಕ್ಚುಲಿ ಅವ್ರದ್ದು ಸ್ಟೋರೀಸ್ ಎಲ್ಲ ಕೇಳಿದ್ವಿ. ಅವ್ರು ಹೆಂಗೆ ಪಾಲಿಟಿಕ್ಸಿಗೆ ಬಂದ್ರು, ಅವ್ರದ್ದು ಫಸ್ಟ್ ಸ್ಯಾಲರಿ ಎಷ್ಟು, ಅವ್ರು ಏನ್ ಓದಿದ್ರು, ನಮ್ಗೆ ಅವೆಲ್ಲ ಏನು ಗೊತ್ತೇ ಇರ್ಲಿಲ್ಲ. ಈ 4 ಮಂತ್ಸ್ ಅಲ್ಲೇ ಎಲ್ಲ ಕೇಳಿದ್ದು. ಅವ್ರದ್ದು ಮದ್ವೆ ಹೆಂಗಾಯ್ತು, ಯಾರು ಫಸ್ಟ್ ಯಾರನ್ನ ಇಷ್ಟಪಟ್ಟಿದ್ದು, ಅವ್ರ ಪ್ರೀತಿ ಹೆಂಗಾಯ್ತು ಎಲ್ಲ ಕೇಳಿದೀವಿ. ಎಲ್ಲ ಕುತ್ಕೊಂಡು ನಮ್ಗೆ ಸ್ಟೋರಿ ಹೇಳಿದ್ದಾರೆ.
ಸ್ವಲ್ಪ ನಮಗೆ ಹೇಳ್ಬೋದು?
<laughs> ಅವ್ರದ್ದು ಫಸ್ಟ್ ಸ್ಯಾಲರಿ ಆಗಿ 16,000 ಅಂತೆ ಅವಾಗ. ಅವ್ರು ಯಾರ ಜೊತೆನೂ ಪಾರ್ಟ್ನರ್ಶಿಪ್ ಅಲ್ಲಿ ಕೆಲಸ ಮಾಡ್ತಿದ್ರು ಅವಾಗ. ಹಂಗೆ ಅಮ್ಮನ್ನ ಅವರು ಮಂಗಳೂರಲ್ಲಿ ನೋಡಿದ್ದಂತೆ. ಅಲ್ಲಿಂದ ಪ್ರೀತಿಯಾಗಿ ಜಾಸ್ತಿ ಹೇಳಲಿಲ್ಲ, ಅವ್ರಿಗೆ ನಾಚಿಕೆನೂ ಆಗ್ತಾ ಇತ್ತು, ಅದನ್ನ ಜಾಸ್ತಿ ಅವರು ರಿವೀಲ್ ಮಾಡ್ಲಿಲ್ಲ, ಸ್ವಲ್ಪ ಸ್ವಲ್ಪ ಹೇಳ್ತಾ ಇದ್ರು.
ಯಾರು? ಅಜ್ಜಿ, ಅಜ್ಜಿ, ಅಜ್ಜಿ ಅವ್ರದ್ದು ಲವ್ ಬಗ್ಗೆ ಹೇಳಿದ್ರು.
ಅಜ್ಜಿ, ಅಮ್ಮ, ಅಮ್ಮ. ಹೌದು ಹೌದು, ಅವ್ರ
ನನಗೆ ಅವರ ಚಿಕ್ಕವರಿಂದ ಇರೋ ಸ್ಟೋರೀಸ್, ಅವ್ರದ್ದು ಟೀನೇಜ್ ಲೈಫ್ ಹೇಗೆ, ಅವರು ನಾನಿರೋ ವಯಸ್ಸಲ್ಲಿ ಏನೇನ್ ಮಾಡ್ತಿದ್ರು, ಆಮೇಲೆ ಅವ್ರನ್ನ ಯಾಕೆ ಬೆಳ್ತಂಗಡಿಯ ಪಿಲಿ ಅಂತ ಕರೀತಾರೆ, ಆ ಸ್ಟೋರೀಸ್ಗಳೆಲ್ಲ ಹೇಳಿ ಹೇಳಿ ನನಗೆ ತುಂಬಾ ಸಂತೋಷ ಆಯ್ತು ಅದನ್ನೆಲ್ಲ ಕೇಳಿ.
ಯಾಕೆಂತೆ?
ಅವರ ಅದೇ ಅವ್ರದ್ದು ಸಿಟ್ಟು, ಅವ್ರದ್ದು ಅವ್ರ ಆರಾ, ಕರೆಕ್ಟ್, ಅವ್ರದ್ದು ವ್ಯಕ್ತಿತ್ವ ಇನ್ ಜನರಲ್.
ಅವ್ರ
ನೀವಿರುವ ವಯಸ್ಸಲ್ಲಿ ಏನ್ ಮಾಡ್ತಿದ್ರಂತೆ ಅವರು?
ಅವರು ರಾಯಲ್ ಎನ್ಫೀಲ್ಡ್ ಅಂತ ಬುಲೆಟ್ ನ ಹಿಡ್ಕೊಂಡು ಓಡಾಡ್ತಿದ್ರು ಅಂತ ನನಗೆ ಹೇಳ್ತಿರು ಅವಾಗ. ನನಗೂ ಒಂದು ಕೊಡಿಸ್ಬೇಕಂತ ತುಂಬಾ ಆಸೆ ಇತ್ತು ಅಂತ ಅದನ್ನು ಹೇಳಿದ್ರು. ಆದ್ರೆ ತುಂಬಾ ಭಯ ಈಗ ನನಗೆ ಕೊಡಕ್ಕೆ ಟೂ ವೀಲರ್ ಅಂತ, ಬೇಡ ಅಂತ ಬಿಟ್ಟಿದ್ದು.
ತಂದೆ ಅವರು ಕೂಡ ಅಥವಾ ತಾಯಿ ಎಲ್ಲರೂ ಕೂಡ, ಎಲ್ಲರೂ ಹೇಳಿದ್ರು, ಮಾತಾಡ್ತಾರೆ, ಪಾಠ ಮಾಡ್ತಾರೆ, ನಮಗೆ ಪಾಠ ಮಾಡ್ತಾರೆ. ನಿಮಗೆ ಏನ್ ಪಾಠ ಮಾಡ್ತಾರೆ?
ಸುಮಾರು ಹೇಳಿದ್ದಾರೆ, ಬಟ್ ಈಗ ಸದ್ಯಕ್ಕೆ ನೆನ್ಪ್ ಬರ್ತಾ ಇರೋದು ಊಟ ಮಾಡುವಾಗ ಊಟ ಮುಗಿಸ್ಕೊಂಡು ಹೋಗ್ಬೇಕು, ಯಾರಾದ್ರೂ ಕರ್ದ್ರುನು ಎದ್ದು ಹೋಗ್ಬಾರ್ದು ಅಂತ ಅದೊಂದ್ ಪಾಠ ಹೇಳಿದ್ರು. ಹಂಗೆ ಜನರಿಗೆ ಹೆಲ್ಪ್ ಮಾಡ್ಬೇಕು, ಎಷ್ಟೇ ಕಷ್ಟ ಇದ್ರೂನು ಹೆಲ್ಪ್ ಮಾಡ್ಬೇಕು, ಸುಮಾರು ಹೇಳಿದಾರೆ ಆತರ.
ನನಗೂ ಅದು ಕೂಡ ಸೇಮ್ ಹೇಳಿರೋದು. ಏನಂದ್ರೆ, ವೇದಾಂತ್ ನೀನ್ ಏನಾದ್ರೂ ಮಾಡು ಲೈಫಲ್ಲಿ, ತೊಂದರೆ ಇಲ್ಲ, ಆದ್ರೆ ಜನಕ್ಕೆ ಯಾವತ್ತೂ ನೋವು ಕೊಡಬಾರ್ದು, ಮನೆಗ್ ಬಂದವರಿಗೆ ಯಾವತ್ತು ಊಟ ಕೊಡಲ್ಲ ಇಲ್ಲ ನೀರು ಕೊಡಲ್ಲ ಅಂತ ಹೇಳ್ಬಾರ್ದು ಅಂತ ಹೇಳಿದರು.
ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀರಿ?
ತುಂಬಾ ಮಿಸ್ ಮಾಡ್ಕೊಂತೀವಿ, ಎಸ್ಪೆಷಲಿ ರಾತ್ರಿ ಅವ್ರು ಯಾವಾಗ್ಲೂ ನಾವು ಊಟ ಮಾಡೋ ಟೈಮಿಗೆ ಅವ್ರ ಕಾರ್ ಬಂದ್ ನಿಂತು, ಅವ್ರ ಕಾರ್ ಬರುವಾಗ ಇಡೀ ಮನೆ ಲೈಟ್ ಆಗುತ್ತೆ. ಲೈಟ್ ಆದಾಗ ನಾವು ಬರ್ತೀವಿ ಡೋರ್ ಓಪನ್ ಮಾಡಿ. ಅವಾಗ ಬಂದು ಅವ್ರು ಡ್ರೆಸ್ ಚೇಂಜ್ ಮಾಡಿ ಎಲ್ಲ ರೆಡಿ ಆಗ್ತಿದ್ರು ಊಟಕ್ಕೆ. ಅದು ಈಗ ರಾತ್ರಿ ಆದಾಗ ಅದ್ ನೆನ್ಪ್ ಬರುತ್ತೆ.
ನನಗೆ ಅವಾಗಿಂದಕ್ಕಿಂತನೂ ಈಗ ಈ ಪ್ರೀವಿಯಸ್ 4 ಮಂತ್ಸ್ ಅಲ್ಲಿ ಅವ್ರ ಜೊತೆ ಕುತ್ಕೊಂಡು ಮಾತಾಡೋದು, ರಾತ್ರಿ ನಾನು, ಅಜ್ಜಿ, ಅಮ್ಮ ಎಲ್ಲರೂ ಕುತ್ಕೊಂಡು ಒಟ್ಟಿಗೆ ಮಾತಾಡೋದು, ಅದು ತುಂಬಾ ಮಿಸ್ ಮಾಡ್ಕೊಂತೀನಿ ನಾನು.
ಓಕೆ, thank you. ನಮ್ಮ ಜೊತೆಗೆ ಮಾತನಾಡ್ತೀವಿ, ಒಂದಷ್ಟು ವಿಚಾರಗಳ ಬಗ್ಗೆ ಮೆಲುಕು ಹಾಕಿದ್ರು. ಏನಾದರೂ ಹೇಳೋದಕ್ಕಿದೆಯಾ? ಇದೊಂದು ಪಾಯಿಂಟ್ ನಾನು ಹೇಳಬೇಕಿತ್ತು ತಾತನ ಬಗ್ಗೆ ಅಂತ.
ಒಂದ್ಸತಿ ನಾವು ಅವ್ರ ಜೊತೆ ಆಚೆ ಹೋಗಿದ್ವಿ. ನಮ್ನ ಒಂದು ಬರ್ಡೇ ಇತ್ತು, ನಮ್ನ ಮಾಲಿಗೆ, ಮಂತ್ರಿ ಮಾಲ್ ಅಂತ ಇದೆ ಬೆಂಗಳೂರಲ್ಲಿ, ಅಲ್ಲಿ ಕರ್ಕೊಂಡು ಹೋಗಿದ್ರು ಗಿಫ್ಟ್ ಬೈ ಮಾಡಕ್ಕೆ. ಅದೊಂದೇ ಸತಿ ಅವ್ರು ಫಸ್ಟ್ ಟೈಮ್ ಅನ್ಸುತ್ತೆ ಅವ್ರ ಮಾಲ್ಗೆ ಹೋಗಿದ್ದು, ನಮ್ಮಿಬ್ಬರ ಜೊತೆ ಹೋಗಿದ್ರು. ಅದೊಂದು ವೆರಿ ಫಾಂಡ್ ಮೆಮರಿ ನಮ್ಗೆ.
ನನಗೆ ಯಾವಾಗಲೂ ನನಗೆ ಕೇಳಿಸ್ಕೊಂಡು ಬಂದಿರೋದು ಏನಂದ್ರೆ, ಅವರು ಜನದ ಮನುಷ್ಯ, ಜನಕ್ಕೆ ಸೇವೆ ಮಾಡೋರು, ಯಾವಾಗಲೂ ಜನಕ್ಕೆ ತುಂಬಾ ಪ್ರೀತಿ ಇಟ್ಕೊಂಡಿರೋರು ಅಂತ ಗೊತ್ತಿತ್ತು ನನಗೆ. ಆದ್ರೆ ಅವರು ಹೋಗಾದ್ಮೇಲೆ ನಾನು ಜನದ ಪ್ರೀತಿ ನೋಡ್ಬಿಟ್ಟು ನಂಗೆ ತುಂಬಾ ಸಂತೋಷ ಆಯ್ತು. ಅವ್ರ ಜೀವನ ಪೂರ್ತಿ ಏನ್ ರೆಸ್ಪೆಕ್ಟ್ ಮತ್ತೆ ಪ್ರೀತಿ ಗಳಿಸ್ಕೊಂಡಿದ್ದಾರೆ ಜನದಿಂದ, ತುಂಬಾ ಖುಷಿ ಆಯ್ತು ಅದನ್ನ ನೋಡಿ. ನಾನು ಇನ್ನೊಂದು ನೋಡಿದ್ದು ಏನಂದ್ರೆ, ಈ 4 ತಿಂಗಳಲ್ಲಿ ನನಗೆ ಯಾವತ್ತು ಹಾಡೋದು ಅವರು ಅವೆಲ್ಲ ನೋಡಿಲ್ಲ. ನನ್ನ ಹುಟ್ಟುಹಬ್ಬಕ್ಕೆ ನನಗೆ ಹ್ಯಾಪಿ ಬರ್ತ್ಡೇ ಅದು ಒಂದು ಸಾಂಗ್ ಹಾಡಿದ್ರು. ಅದು ನೋಡಿ ತುಂಬಾ ಖುಷಿ ಆಯ್ತು ನನಗೆ. ಕೇಳಿಸ್ಕೊಂಡು ತುಂಬಾ ಸಂತೋಷ ಆಯ್ತು.
ಹಂಗೆ ಸಿನಿಮಾ ಹಾಡು ಆಡ್ತಾ ಇದ್ರು, ಒಂದೊಂದು Kannada ಸಿನಿಮಾ ಹಾಡು, ಹಿಂದಿ ಸಿನಿಮಾ ಹಾಡು, ಡಾನ್ಸ್ ಮಾಡ್ತಾ ಇದ್ರು. ನಾವ್ ಅವೆಲ್ಲ ನೋಡೇ ಇಲ್ಲ, ಫಸ್ಟ್ ಟೈಮ್ ನೋಡಿರೋದು ಅವೆಲ್ಲ. ತುಂಬಾ ಖುಷಿ ಆಯ್ತು.
ಮೂವರಿಗೂ ಕೂಡ ಧನ್ಯವಾದ. ಬಹಳ ಹಲವಾರು ಮೆಮೊರೀಸ್ ಅನ್ನ ಮೆಲುಕು ಹಾಕಿದ್ದಾರೆ. ಕಡೆಯ 4 ತಿಂಗಳು ಡ್ಯಾನ್ಸ್ ಮಾಡಿದ್ದಾರೆ, ಹಾಡು ಹಾಡಿದ್ದಾರೆ, ಸಿನಿಮಾ ಹಾಡು ಹಾಡಿದ್ದಾರೆ, ಇವರಿಬ್ಬರನ್ನ ಕರ್ಕೊಂಡು ಮಂತ್ರಿ ಮಾಲಿಗೆ ಹೋಗಿದ್ದಾರೆ. ಕಳೆಯ 4 ತಿಂಗಳಲ್ಲೆಲ್ಲ ಹಿಂದೊಮ್ಮೆ ಕರ್ಕೊಂಡು ಹೋಗಿದ್ದಾರೆ, ಅವರಿಗೇನೋ ತೆಗೆಸ್ಕೊಟ್ಟಿದ್ದಾರೆ. ಅನಂತರ ನನ್ನ ಬಾಲ್ಯದಲ್ಲಿ ಹೇಗಿದ್ದೆ ಮತ್ತು ಇವ್ರ ಜೊತೆ ಕಳೆದಂತಹ ಗೋಲ್ಡನ್ ಮೊಮೆಂಟ್ಸ್ ಅನ್ನ ಎಲ್ಲವೂ ಕೂಡ ನಮ್ಮ ಜೊತೆಗೆ ಶೇರ್ ಮಾಡಿದ್ರು. Thank you. ಇದು ವಸಂತ ಬಂಗೇರರ ಪ್ರೀತಿಯ ಮೊಮ್ಮಕ್ಕಳು ಮಾತ್ರ ಅಲ್ಲ, ಪ್ರೀತಿಯ ಪುಳ್ಳಿ ಮಾತು. ಯಾಕಂದ್ರೆ ಎಲ್ಲ ಪುಳ್ಳಿ ಅಂದ್ರು ಅವ್ರದ್ದು. ಆ ಪುಳ್ಳಿ ಅಂದ್ರು ಏನೆಲ್ಲ ಹೇಳಿದ್ರು ಅಂತ ಕೇಳಿದ್ವಿ. ಸಚಿನ್ ಮತ್ತು ಪುಷ್ಪರಾಜ್ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಹಳೆಕೋಟೆ, Belthangady.